ಐವತ್ತು ವರ್ಷದ ವೃದ್ಧೆ ಯಮುನರ ಮೇಲೂ ಸಹ ಇವರು ಅತ್ಯಾಚಾರ ಮಾಡಿ ಕೊಂದಾಕಿರುವಂಥದ್ದು ದಾಖಲೆಗಳು ಹೇಳ್ತಾ ಇದ್ದಾವೆ. ಎಂತಹ ನೀಚತನ ಇದು! ನಾವು ಹೊರಗಡೆ ನೋಡ್ತೀವಿ, ಮೂರು ತಿಂಗಳ ಮೇಲೆ ಮಗುವ ಮೇಲೆ ಅತ್ಯಾಚಾರ, ಆರು ವರ್ಷದ ಮಗುವಿನ ಮೇಲೆ ಅತ್ಯಾಚಾರ, ಎಂಬತ್ತು ವರ್ಷ ವೃದ್ಧೆಯ ಮೇಲೆ ಅತ್ಯಾಚಾರ ಅಂತ ನೋಡ್ತಾ ಇರ್ತೀವಿ. ಆದರೆ ಇಂತಹ ಸ್ಥಳದಲ್ಲಿ ಸರ್ಕಾರಿ ದಾಖಲೆಗಳು ಹೇಳ್ತವೆ, ವೈದ್ಯರ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅಲ್ಲಿ ಹೇಳ್ತಾರೆ, ಏನು ಯಮುನರನ್ನ ಕೊಂದಾಕಿದ್ರು ಅವ್ರು ಪೋಸ್ಟ್ ಮಾರ್ಟಮ್ ಮಾಡಿರುವಂತಹದ್ರಲ್ಲಿ ಹೇಳ್ತಾರೆ, ವೆಜನಲ್ ಸ್ಲ್ಯಾಬ್ ಅನ್ನ ಏನು ಲ್ಯಾಬಿಗೆ ಕಳಿಸಿ ಅಂತೇಳಿ ರೆಕಮೆಂಡ್ ಮಾಡ್ತಾರೆ. ಅಂತಂದ್ರೆ ಇಲ್ಲಿ ಯಮುನರ ಮೇಲೆ ಅತ್ಯಾಚಾರ ಆಗಿರುವಂಥದ್ದು ಸಹ ಅನುಮಾನಗಳು ವ್ಯಕ್ತ ವ್ಯಕ್ತ ಆಗ್ತಾ ಇದೆ. ಏನು ಹದಿನೇಳು ವರ್ಷದ ಅಪ್ರಾಪ್ತ ಬಾಲಕಿ ಪದ್ಮಲತರನ್ನ ನಿರಂತರವಾಗಿ ಅತ್ಯಾಚಾರ ಮಾಡಿ ತೆಗೆದುಕೊಂಡು ಬಿಸಾಕಿರುವಂಥದ್ದು. ಹದಿನೇಳು ವರ್ಷದ ಅಪ್ರಾಪ್ತ ಬಾಲಕಿ ಸೌಜನ್ಯರನ್ನ ಸಾಮೂಹಿಕ ಅತ್ಯಾಚಾರ ಮಾಡಿ, ಅದು ಮೂರು ಬಾರಿ ಸಾಮೂಹಿಕ ಅತ್ಯಾಚಾರ ಮಾಡಿರುವಂಥ ವಿಚಾರ ಬೆಳಕಿಗೆ ಬರ್ತಾ ಇದೆ. ಇವರು ಮನುಷ್ಯರು ಕಾಮಪಿಶಾಚಿಗಳು ಒಂದು ಅರ್ಥ ಆಗ್ತಾ ಇಲ್ಲ. ನಿಜಕ್ಕೂ ಈ ಮಾತುಗಳನ್ನ, ಈ ದಾಖಲೆಗಳನ್ನ ಬಿಡುಗಡೆ ಮಾಡ್ತಾರೆ, ಅದನ್ನ ಕೇಳಿದ್ರೆ ನಮಗೆ ರಕ್ತ ಕುದಿಯುತ್ತೆ, ಹೊಟ್ಟೆಯಲ್ಲಿ ಬೆಂಕಿ ಬಿದ್ದ ಹಾಗೆ ಆಗುತ್ತೆ. ಯಾವ ವಿಚಾರವನ್ನ ಮಾತಾಡಬೇಕು, ಯಾರ ಮೇಲೆ ದೂಷಣೆ ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಈ ವ್ಯವಸ್ಥೆ ಯಾವ ರೀತಿ ಇದೆ, ಯಾವ ವ್ಯಕ್ತಿ ಕಾಪಾಡಬೇಕಾಗಿತ್ತೋ, ಯಾವ ವ್ಯಕ್ತಿ ಸಂರಕ್ಷಣೆ ಮಾಡಬೇಕಾಗಿತ್ತೋ ಅಂತಹ ವ್ಯಕ್ತಿ ಇದನ್ನ ಯಾರನ್ನೋ ಕಾಪಾಡಲಿಕ್ಕೆ ಹೋಗ್ತಾ ಇದ್ದಾರೆ ಅಂತಂದ್ರೆ, ಅವರನ್ನ ಸಮರ್ಥನೆ ಮಾಡ್ಕೊಳ್ಳುವಂತ ಒಂದು ಗುಂಪಿದೆ ಅಂತಂದ್ರೆ ನಿಜಕ್ಕೂ ನಾಚಿಕೆ ಆಗುತ್ತೆ, ನಮ್ಗೆ ನಾಚಿಕೆ ಆಗುತ್ತೆ. ಇದು ಬಹಳ ಅಸಹ್ಯ ಆಗುತ್ತೆ. ಹೆಣ್ಣು ಮಕ್ಕಳು ಅಂದ್ರೆ ಇವರು ಏನ್ ತಿಳ್ಕೊಂಡಿದ್ದಾರೆ? ಆಯೋಧ್ಯ ಹೆಸರಿಟ್ಟಿದಾರಂತೆ ಆ ವಸತಿ, ಇದಕ್ಕೆ ಆಯೋಧ್ಯ ಹೆಸರಿಟ್ಟಿದಾರಂತೆ. ಆಯೋಧ್ಯ ರಾಮನ ರಾಮ ರಾಜ್ಯ ಯಾವ ರೀತಿ ಇತ್ತು ಅಂದ್ರೆ, ಹೆಣ್ಣು ಮಕ್ಕಳಿಗೆ ಸುರಕ್ಷಿತವಾದಂತಹ, ಹೆಣ್ಣು ಮಕ್ಕಳು ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಒಂಟಿಯಾಗಿ ನಡೆದುಕೊಂಡು ಹೋಗುವಂತಹ ಆಡಳಿತ ರಾಮ ರಾಜ್ಯದಲ್ಲಿತ್ತು ಅಂತ ಹೇಳಲಾಗ್ತಿದೆ. ಇಲ್ಲಿ ಹೆಣ್ಣು ಮಕ್ಕಳಲ್ಲ, ಸಣ್ಣ ಮಕ್ಕಳಿಂದ ಹಿಡಿದು ವೃದ್ಧೆಗೂ ಇಲ್ಲಿ ಇದಿಲ್ಲ, ಸುರಕ್ಷಿತ ಇಲ್ಲ. ವೃದ್ಧೆಯ ಮೇಲೆ ಇವರು ಅತ್ಯಾಚಾರ ಮಾಡ್ತಾರೆ ಅಂತಂದ್ರೆ ಯಾವ ಹಂತಕ್ಕೆ ಹೋಗಿದೆ ಸ್ವಾಮಿ ಇವರ ಕಾಮ ಪಿಶಾಚಿತ್ವ? ಇವರನ್ನ ಸಮರ್ಥನೆ ಮಾಡ್ಕೊಳ್ಳೋಕೆ ಬರ್ತಾರಲ್ಲ, ನಾಚಿಕೆ ಆಗ್ಬೇಕು ಅವರಿಗೆ, ನಾಚಿಕೆ. ಅವರ ಮನೆಯಲ್ಲಿ ಇರುವಂತಹ ಹೆಣ್ಣು ಮಕ್ಕಳನ್ನ ಆ ಸ್ಥಾನದಲ್ಲಿ ಇಟ್ಕೊಂಡು ಒಂದ್ಸರಿ ನೋಡ್ ನೋಡಿ, ಅಲ್ಲಿ ಕಲ್ಲಿನಿಂದ ಜಜ್ಜಿ ಕೊಂದಿರುವಂತಹ ಸ್ಥಳದಲ್ಲಿ ಏನು ಆ ವಸತಿ ಗೃಹ ಕಟ್ಟಿದಾರಲ್ಲ, ಆ ವಸತಿ ಗೃಹದಲ್ಲಿ ವಾಸ ಮಾಡುವಂಥವರಿಗೆ ಇಲ್ಲಿ ಒಂದು ಆ, ಕಲ್ಲಿನಿಂದ ರಕ್ತದ ಕಲೆ ಇರುವಂತಹ ಜಾಗದಲ್ಲಿ ನಾವು ವಾಸ ಮಾಡ್ತಾ ಇದೀವಿ ಅನ್ಸೋದಿಲ್ವಾ? ಹಣನೇ ಮುಖ್ಯನಾ?
ದಾಖಲೆಗಳನ್ನು ಸುಟ್ಟು ಹಾಕುವಂತ ಕೆಲಸ ಮಾಡಿದಾರಂತೆ. ನಿನ್ನೆ ಗಿರೀಶ್ ಮಟ್ಟಣ್ಣನವರು ಹೇಳ್ತಾರೆ, ದಾಖಲೆಗಳನ್ನು ಸುಟ್ಟು ಹಾಕು ಹಾಕಿದಾರಂತೆ. ಅದು ಯಾವುದೋ ಒಂದು ದಾಖಲೆಯನ್ನ ಒಬ್ಬ ಪೊಲೀಸ್ ಅಧಿಕಾರಿ ಅದನ್ನು ಸಂರಕ್ಷಣೆ ಮಾಡಿಟ್ಟಿದ್ದಾರೆ. ಪದ್ಮಲತಾ ಕೇಸ್ನಲ್ಲಿ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಎಫ್ I R ದೂರಿನ ಕಾಪಿನೇ ಇಲ್ಲ ಅಂತೇಳಿ ಎಫ್ ಆರ್ ಟಿ ಐನಲ್ಲಿ ಬರ್ತದೆ, ಹೊರಗಡೆ ಬರುತ್ತೆ. ಇವರು ಎಂತಹ ಗ್ಯಾಂಗ್ ಇರಬೇಕು, ಎಂತಹ ಮನಸ್ಥಿತಿ ಇರಬೇಕು, ಎಂತಹ ತಪ್ಪುಗಳನ್ನ ಮಾಡ್ತಾ ಇರಬೇಕು, ವ್ಯವಸ್ಥೆಯನ್ನು ಇವರು ಹಾಳು ಮಾಡ್ತಾ ಇದ್ದಾರೆ. ಕಾನೂನನ್ನ ಕಾನೂನಿಗೆ ಬೆಲೆ ಇಲ್ದಂಗೆ ದಾಖಲೆಗಳನ್ನ ಹಾಳು ಮಾಡ್ತಾ ಇದ್ದಾರೆ. ಸುಮ್ಮನೆ ಹೋರಾಟ ಮಾಡ್ತಾ ಇರುವುದು, ಜನಜಾಗೃತಿ ಮಾಡ್ತಾ ಇದೀವಿ, ಜನರು ಕೇಳ್ತಾ ಇದ್ದಾರೆ, ಅಯ್ಯೋ ಪಾಪ ಅಂತ ಹೋಗ್ತಾ ಇದ್ರೆ ಕೆಲಸ ಆಗಲ್ಲ ಇದು. ಇವರಿಗೆ ಆತ್ಮಸಾಕ್ಷಿನೂ ಇಲ್ಲ, ಮನಸ್ಸಾಕ್ಷಿನೂ ಇಲ್ಲ, ಆ ಪಾಪ ಪ್ರಜ್ಞೆನೂ ಇಲ್ಲ, ಪಶ್ಚಾತ್ತಾಪನೂ ಆಗಲ್ಲ. ಇವರಿಗೆ ನಿರಂತರವಾಗಿ ಕಾಮ ಪಿಶಾಚಿಗಳಿಗೆ, ಈ ಸೈಕೋ ಗ್ಯಾಂಗಿಗೆ ಹೆಣ್ಣು ಮಕ್ಕಳನ್ನ ಹುರಿದು ತಿನ್ನೋದಷ್ಟೇ ಅವ್ರಿಗೆ ಬೇಕಾಗಿರುವಂಥದ್ದು. ನಿಜಕ್ಕೂ ಬಹಳ ಬೇಸರದ ಸಂಗತಿ. ನಿನ್ನೆಯ ದಿವಸ ಆ ದಾಖಲೆಗಳನ್ನು ಮತ್ತೊಮ್ಮೆ ದಾಖಲೆಗಳನ್ನು ಬಿಡುಗಡೆ ಮಾಡಿದ್ದಾರೆ. ಕಳೆದ ತಿಂಗಳು ಏನು ಎಸ್ ಪಿ ಅವರದ್ದು ದಾಖಲೆಗಳನ್ನು ಬಿಡುಗಡೆ ಮಾಡಿದ್ದಾಯ್ತು. ಅದರ ಜೊತೆಗೆ ಒಬ್ಬರು ಯಾರೋ ಪಾಪ ಒಬ್ಬರು ಕಾಲನ್ನು ಕಳೆದುಕೊಂಡಂತಹ, ಕಾಲನ್ನು ಕತ್ತರಿಸಿದಂತಹ ವ್ಯಕ್ತಿ ಅವರು ಮಾತನಾಡಿರುವಂಥ ವಿಚಾರಗಳನ್ನು ಕೇಳ್ತೀವಿ ನಾವು. ಏ ನಿಜಕ್ಕೂ ನಾವು ಯಾವ ಸ್ಥಳದಲ್ಲಿದ್ದೀವ್ರಿ, ನಾವು ಯಾವ ಇದರಲ್ಲಿದ್ದೀವ್ರಿ? ಮಂಜುನಾಥ ಅಣ್ಣಪ್ಪ ಇನ್ನಾದರೂ ಸಹ ಕಣ್ಣು ಬಿಟ್ಟು ಆ ಯಾರು ಆ ಪಾಪ ಕಾರ್ಯಗಳನ್ನು ಮಾಡ್ತಾ ಇದ್ದಾರೋ ಅವರಿಗೆ ಶಿಕ್ಷೆಯನ್ನು ಕೊಡಿಸುವಂತಹ ಕೆಲಸ ಮಾಡು. ನಿಜಕ್ಕೂ ಪ್ರತಿನಿತ್ಯ ನಾವು ಒಂದೊಂದು ದಾಖಲೆಗಳನ್ನ ನೋಡ್ತಾ ಇದ್ರೆ ನಿಮಗೆ ನಿಜಕ್ಕೂ ಬೇಸರ ಆಗುತ್ತೆ. ಧ್ವನಿ ಎತ್ತಬೇಕಾದಂತಹ ಏನು ಹಿಂದುತ್ವವಾದಿಗಳು ಇವತ್ತು ಎಲ್ಲ ಮನೆಯಲ್ಲಿ ಮಲ್ಕೊಂಡು ಕೂತಿದಾರ? ಐವತ್ತು ವರ್ಷದ ವೃದ್ಧೆಯ ಮೇಲೆ ಅತ್ಯಾಚಾರ ಮಾಡಿರುವಂತಹ ಅನುಮಾನಗಳು ಇವತ್ತು ದಾಖಲೆ, ಸರ್ಕಾರಿ ದಾಖಲೆಗಳು ಹೇಳ್ತಾ ಇದ್ದಾವೆ ಅಂತಂದ್ರೆ ಹಿಂದೂ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ವಾ? ಎಲ್ಲಿದ್ದೀವಿ ಸ್ವಾಮಿ ನಾವು? ಎಲ್ಲೋ ಒಂದು ಕಡೆ ಏನೋ ಒಂದು ಹಿಂದೂ ಧರ್ಮಕ್ಕೆ ಅನ್ಯಾಯ ಆಗಿದೆ ಅಂತೇಳಿ ಪ್ರತಿಭಟನೆಗಳನ್ನ ಮಾಡ್ತೇವೆ, ನ್ಯಾಯ ಕೊಡಿಸೋದಕ್ಕೆ ಹೋಗ್ತೇವೆ. ಅದೇ ಹಿಂದೂ ಹೆಣ್ಣು ಮಕ್ಕಳ ಮೇಲೆ, ವೃದ್ಧೆ ಹೆಣ್ಣು ನಮ್ಮ ಸಹೋದರಿಗಳ ಸ್ಥಾನದಲ್ಲಿರುವಂತಹ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡಿ ಬಿಸಾಕ್ತಾ ಇದ್ದಾರಲ್ಲ, ಕೊನೆಯ ಪಕ್ಷ ಅವ್ರಿಗೊಂದು ನ್ಯಾಯನಾದರೂ ಕೊಡಿಸ್ಬೇಕಲ್ಲ, ಅವರ ಆತ್ಮಕ್ಕೆ ಶಾಂತಿ ಆದರೂ ಸಿಗ್ಬೇಕಲ್ಲ, ಈ ಕೆಲಸ ನಾವು ಮಾಡ್ಬೇಕಲ್ಲ. ಇದು ಬಹಳ ಖಂಡನೀಯ. ನಿಮ್ಮ AKSHARA MEDIA ಮತ್ತು ಅಹಿಂದ ಚೇತನ ಎರಡು ಸಂಘಟನೆ ಎರಡು ಈ ವಾರದಲ್ಲಿ ನಾವು ಗೃಹ ಸಚಿವರಿಗೆ ಅದೇನು ದಾಖಲೆಗಳನ್ನು ಬಿಡುಗಡೆ ಮಾಡಿದ್ರು, ಕಳೆದ ತಿಂಗಳು ದಾಖಲೆಗಳನ್ನು ಬಿಡುಗಡೆ ಮಾಡಿರುವಂತಹ ಏನು ಎಸ್ ಪಿ ಅವರು ಹೇಳಿದ್ದಂತಹ ಸಿ ಸಿ ಕ್ಯಾಮ್ರಾದ ಬಗ್ಗೆ ಇರ್ಬೋದು, ಇವೆಲ್ಲ ದಾಖಲೆಗಳನ್ನು ಬರೆದು ಇಲ್ಲಿ ಕರ್ತವ್ಯ ಲೋಪ ಆಗಿರುವಂಥದ್ದು ಸ ನಮ್ಮ ಮುಂದೆ ದಾಖಲೆಗಳು ಹೇಳ್ತಾ ಇದ್ದಾವೆ. ಈ ಎಲ್ಲ ದಾಖಲೆಗಳನ್ನು ಉಲ್ಲೇಖಿಸಿ ಇವತ್ತು ಏನು ಎಸ್ ಪಿ ಅವರು ಮಾತನಾಡಿದ್ದಂತಹ ವಿಡಿಯೋಗಳು ಹೊರಗಡೆ ಬಂದಿದೆ, ಆ ದಾಖಲೆಗಳನ್ನು ಉಲ್ಲೇಖಿಸಿ ಗೃಹ ಸಚಿವರಿಗೆ ನಾವು ಹೋಗಿ ದೂರನ್ನು ಕೊಡ್ತಾ ಇದ್ದೇವೆ. ನಮ್ಮ ಕೈಯಲ್ಲಿ ಆಗುವಂತಹ ಕೆಲಸ ಅಲ್ಲಿ ಕರಾವಳಿ ಭಾಗದ ಸೌಜನ್ಯಗೆ, ಪದ್ಮಲತಾಗೆ ಏನು ಎಫ್ ಐ ಆರ್ ಕಾಪಿಯನ್ನು ಇಲ್ಲ ಅಂತ ಹೇಳ್ತಾ ಇದ್ದಾರಲ್ಲ, ಆ ದಾಖಲೆಗಳನ್ನು ಹಾಕಿ ಇಲ್ಲಿ ಕರ್ತವ್ಯ ಲೋಪ ಆಗಿರುವಂಥ ವಿಚಾರಗಳನ್ನೆಲ್ಲ ಹಾಕಿ ಇದು ಸೂಕ್ತ ತನಿಖೆ ಆಗಬೇಕು ಅಂತೇಳಿ ನಿಮ್ಮ AKSHARA MEDIA ಇವತ್ತು ಈ ವಾರದಲ್ಲಿ ಗೃಹ ಸಚಿವರನ್ನ ಭೇಟಿ ಮಾಡಿ ದೂರನ್ನ ಬೆಂಗಳೂರಿನಲ್ಲಿ ಕೊಡುವಂತಹ ಕೆಲಸ ಮಾಡ್ತಾ ಇದ್ದೇವೆ. ನಮ್ಮ ಕೈಯಲಾದಂತಹ ಪ್ರಯತ್ನಗಳನ್ನು, ನಮ್ಮ ಕೈಯಲಾದಂತಹ ನ್ಯಾಯಕ್ಕೋಸ್ಕರವಾಗಿ ನಾವು ಏನು ಮಾಡಬೇಕು ಆ ಎಲ್ಲ ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ಸ್ನೇಹಿತರೆ, ಈ ಎಲ್ಲ ವಿಚಾರಗಳನ್ನು ಕೇಳ್ತಾ ಇದ್ರೆ ಮನಸ್ಸಿಗೆ ಬಹಳ ಬೇಸರ ಆಗುತ್ತೆ. ನಮ್ಮ ಕಣ್ಣು ಮುಂದೆ ಅನ್ಯಾಯ ಆಗ್ತಾ ಇದೆ ಅಂತ ಗೊತ್ತಿದ್ರು ಸಹ ನಾವು ಬಾಯಿ ತೆರೆದೆ ಕೂತಿದ್ರೆ ನಮ್ಮ ಆತ್ಮಸಾಕ್ಷಿ, ನಮ್ಮ ಮನಸ್ಸಾಕ್ಷಿಗೆ ನಾವು ದ್ರೋಹ ಮಾಡ್ಕೊಂಡಂಗಾಗುತ್ತೆ. ಸತ್ಯ ಯಾವತ್ತು ಗೆಲ್ಲಬೇಕು, ಅನ್ಯಾಯ ಅಳಿಯಬೇಕು. ಇದಕ್ಕೋಸ್ಕರವಾಗಿ ನಾವು ಮನುಷ್ಯರಾಗಿರುವಂಥವ್ರು ದನಿ ಎತ್ತಬೇಕು. ಸ್ನೇಹಿತರೆ, ನಿಮ್ಮ AKSHARA MEDIA ವಿಶ್ಲೇಷಣೆ ನಿಮಗೆ ಇಷ್ಟ ಆಯಿತು ಅಂತಂದರೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೌಜನ್ಯ ವಿಚಾರ ಒಂದೇ ಅಲ್ಲ, ಶೋಷಿತರ ಪರವಾಗಿ ನಿಮ್ಮ AKSHARA MEDIA ಯಾವತ್ತೂ ಇರುತ್ತೆ, ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತೆ ಅಂತ ಹೇಳ್ತೇನೆ.